ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಆರನೇ ತರಗತಿ ಎರಡನೇ ಸೆಮೆಸ್ಟರ್ನಲ್ಲಿರ್ತಕ್ಕಂಥ ತೃತೀಯ ಭಾಷೆ ಹಿಂದಿಯ L B A question ಪೇಪರ್ಗಳನ್ನು ನೋಡೋಣ. ಸೊ ನಮ್ಮಲ್ಲಿ ಎಸ್ ಫಿಫ್ತ್ದಿಂದ ಟೆಂತ್ವರೆಗೂ ಎಲ್ ಬಿ ಎನ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಇದೇ ಥರದ ಸಿಗ್ತವೆ. ಸೊ ಜಸ್ಟ್ ನಿಮಗೆ ಪಿ ಡಿ ಎಫ್ ಬೇಕಾಗಿತ್ತಂದರೆ ಈ ನಂಬರನ್ನು ಡಿಸ್ಪೋಸ್ ಮಾಡ್ತಾ ಇದ್ದೀನಿ, double nine six four zero five zero seven five nine. ಇದಕ್ಕೆ ಮೆಸೇಜ್ ಮಾಡಿದರೆ ಈ ಪಿ ಡಿ ಎಫ್ಗಳನ್ನು ನಿಮಗೆ ಕಡಿಮೆ ಬೆಲೆಗಳಲ್ಲಿ ಏನು ಮಾಡ್ತಾರೆ, ಸೇಲ್ ಕಾಲ್ಗಳನ್ನು ಕೊಡ್ತಾರೆ. ಫ್ರೀಯಾಗಿ ಮಾತ್ರ ಶೇರ್ ಮಾಡೋದಿಲ್ಲ. ಇದಕ್ಕೆ ಅದಕ್ಕೆ ಆಗಿರ್ತಕ್ಕಂಥ ಅಮೌಂಟ್ಗಳನ್ನು ಮಾಡಿದ್ದಾರೆ. ಸೊ ಅದನ್ನು ಅಮೌಂಟ್ ನೀವು ಪೇ ಮಾಡಿದರೆ ಪಿ ಡಿ ಎಫ್ಗಳನ್ನು ಶಾಲೆ ಹೆಸರು ಮತ್ತು ಶಿಕ್ಷಕರ ಹೆಸರು ಹಾಕಿ ಕೊಡ್ತಾರೆ. ಸೊ ಪ್ರಶ್ನೆ ಪತ್ರಿಕೆ ರೂಪರೇಖೆ ಇದೆ. ಈ ಸೆಕೆಂಡ್ ಸೆಮ್ಮಲ್ಲಿ ಇನ್ನೂ ನಾವು ಚೇಂಜ್ ಮಾಡಿದ್ದೀವಿ. ಇದರಲ್ಲಿ ಬ್ಲೂ ಪ್ರಿಂಟಲ್ಲಿದ್ದಾವೆ. ಸ್ಮರಣೆಗೆ ಎಂಟಿದೆ, ಸಮಜ್ನಾಗೆ ಹನ್ನೆರಡು, ಕುಲ್ ಒಟ್ಟು ಇಪ್ಪತ್ತಂಕ, ನೂರು ಪ್ರತಿಶತ. ಇನ್ನು ಕಠಿಣತೆ ಮಟ್ಟಕ್ಕೂ ಕೂಡ ಹಾಕಿದ್ದೀವಿ. ಸರಳ ಹನ್ನೆರಡು, ಸಾಮಾನ್ಯ ನಾಲ್ಕು, ಕಠಿಣ ನಾಲ್ಕು, ಒಟ್ಟು ಇಪ್ಪತ್ತು ಅಂಕ, ಅದರದ ಪರ್ಸೆಂಟೇಜ್ ಕೂಡ ಇದೆ. ಇನ್ನು ಪ್ರಶ್ನೆ ಪ್ರಕಾರದ ದೃಷ್ಟಿಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಲಘು ಉತ್ತರದೇ ಇಪ್ಪತ್ತು ಅಂಕ, ಹಂಡ್ರೆಡ್ ಪರ್ಸೆಂಟೇಜ್ ಮಾಡಿದ್ದೀವಿ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಲಘು ಉತ್ತರ ಮತ್ತು ದೀರ್ಘ ಉತ್ತರ ಇಲ್ಲ. ಇನ್ನು ಪಾಠ ಆಧಾರಿತ ಅಂಕ ವಿತರಣೆ ಅಂದರೆ ಹದಿಮೂರನೇ ಪಾಠ ಇದೆ ಇದು. ಆಯಾ ಆಯೆ ಆಯಿ ಆಯಿ ಅಂತ ಇದೆ. ಸೊ ಎಂಟು ಅಂಕ ಎಂಟು ಪ್ರಶ್ನೆ ಹಾಕಿದ್ದೀವಿ. ಥಾ ಥೇ ಥೀ ಥೀದಿಂದ ಹನ್ನೆರಡು ಅಂಕ ಹನ್ನೆರಡು ಪ್ರಶ್ನೆ ಹಾಕಿದ್ದೀವಿ. ಸೊ ಟೋಟಲಿ ಟ್ವೆಂಟಿ ಕ್ವಶನ್ ಇದೆ, ಟ್ವೆಂಟಿ ಮಾರ್ಕ್ ಇದೆ. ಬ್ಲೂ ಪ್ರಿಂಟನ್ನು ಸಹಿತ ಹಾಕಿದ್ದೀವಿ. ಕೇವಲ ಎರಡೇ ಎರಡು ಬೋಧನಾ ಉದ್ದೇಶಗಳನ್ನು ಪರೀಕ್ಷೆ ಮಾಡಿರೋದು. ಸೊ ಆಮೇಲೆ ಒಂದೇ ಪ್ರಕಾರದ ಪ್ರಶ್ನೆಗಳಿರೋದು. ಹೀಗಾಗಿ ಇದನ್ನು ಶಾರ್ಟಾಗಿ ಇದು ಸ್ಮರಣ ಅಂದರೆ ಜ್ಞಾನ, ಸಮಾಜನ ಅಂದರೆ ತಿಳುವಳಿಕೆ, ಒಟ್ಟು ಅತಿ ಲಘು ಉತ್ತರದ ಬಳಕೆ ಮಾಡಿರ್ತಕ್ಕಂಥದ್ದು. ಆಯಾ ಆಯೆ ಆಯಿ ಆಯಿದಿಂದ ಅತಿ ಲಘು ಉತ್ತರ ಸ್ಮರಣದಲ್ಲಿ ಒಂದು ಅಂಕದ್ದು ನಾಲ್ಕು ಪ್ರಶ್ನೆ, ಸಮಾಜದಲ್ಲಿ ಒಂದು ಅಂಕದ್ದು ನಾಲ್ಕು ಪ್ರಶ್ನೆ, ಒಟ್ಟು ಎಂಟು ಪ್ರಶ್ನೆ ಎಂಟು ಅಂಕ. ಆಮೇಲೆ ಥಾ ಥೇ ಥೀ ಥೀದಿಂದ ಅಲ್ಲಿನೂ ಕೂಡ ಸ್ಮರಣದಿಂದ ಒಂದು ಅಂಕದ್ದು ನಾಲ್ಕು ಪ್ರಶ್ನೆ, ಸಮಾಜದಲ್ಲಿ ಒಂದು ಅಂಕದ್ದು ಎಂಟು ಪ್ರಶ್ನೆಗಳನ್ನು ಹಾಕಿದ್ದೀವಿ. ಟೋಟಲ್ ಇಲ್ಲಿ ಟ್ವೆಲ್ ಕ್ವಶನ್ಸ್ ಟ್ವೆಲ್ ಮಾರ್ಕ್ಸ್ ಇದ್ದಾವೆ. ಸೊ ಇಲ್ಲಿ ಕೋಷ್ಟಕ್ಕೆ ಅಂದರ್ ಪ್ರಶ್ನೋಕಿ ಸಂಖ್ಯಾ, ಸೊ ಕೋಷ್ಟಕದ ಒಳಗಡೆ ಇದಾವಲ್ಲ ಇವೆಲ್ಲ ಪ್ರಶ್ನೆಗಳ ಸಂಖ್ಯೆಗಳನ್ನು ಸೂಚಿಸಿದರೆ ಬಾಹರ್ ಅಂಕ ಇಂಕ ಅಂಕಿತೆ, ಸೊ ಹೊರಗಡೆ ಇರ್ತಕ್ಕಂಥ ಎಲ್ಲ ಅಂಕಿಗಳು ಅಂಕಗಳನ್ನು ಏನು ಮಾಡ್ತದಪ್ಪ ಅಂದ್ರೆ ಸೂಚಿಸ್ತದ ಅಂತಕ್ಕದ್ದನ್ನು ಬ್ಲೂ ಪ್ರಿಂಟನ್ನು ಸಹಿತ ಕೂಡ ಹಾಕಿತ್ತು. ಇನ್ನು ಕ್ವಶನ್ ಪೇಪರ್ ನೋಡೋಣ. ಸೊ ಡೈರೆಕ್ಟ್ ನಾನು ಕ್ವಶನ್ ಪೇಪರ್ಗಿಂತ ನಿಮಗೆ ಕೀ ಆನ್ಸರ್ ಪೇಜ್ಗೆ ಹೋಗ್ತೀನಿ, ಯಾಕಂದ್ರೆ ಅದನ್ನೇ ಸ್ಕ್ರೀನ್ಶಾಟ್ ತೊಗೊಂಡು ಭಾಳ ಜನ ಯೂಸ್ ಮಾಡ್ತಾರೆ. ಪಾಠಾಧಾರಿತ ಮೂಲ್ಯಾಂಕನ ಎಲ್ ಬಿ ಎ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ಆಯಾ ಆಯೆ ಆಯಿ ಆಯಿ. ಹದಿನಾಲ್ಕನೇ ಪಾಠ ಥಾ ಥೇ ಥೀ ಥೀ. ಸೊ ಇದಿರೋದು ಆನ್ಸರ್ ಸೀಟ್ ಇರೋದು. ಸೊ ಕಕ್ಷಾ ಛದ ವಿಷಯ ತೃತೀಯ ಭಾಷಾ ಹಿಂದಿ, ಅಂಕ ಇಪ್ಪತ್ತು, ಸಮಯ ನಲವತ್ತು ನಿಮಿಷ ಕಾಲಾವಕಾಶ ಕೊಟ್ಟಿತ್ತು. ಸೊ ಫಸ್ಟ್ ಅಲ್ಲಿ ಏನು ಕೊಟ್ಟಿತ್ತಪ್ಪ ಅಂದ್ರೆ ವಾಕ್ಯ ಬನಾಯಿ ಅಂತ ನಾಲ್ಕು ಇಂಟು ಒಂದು ನಾಲ್ಕು. ಸೊ ಕಿಸಾನ್ ಪಿತಾಜಿ ಬಬಿತಾ ಸಹೇಲಿಯಾ ಅಂತ ಇದೆ, ಆಯಾ ಆಯೆ ಆಯಿ ಆಯಿ ಅಂತಿದೆ. ಸೊ ಇಲ್ಲಿ ಡೈರೆಕ್ಟಾಗಿ ಉತ್ತರಗಳನ್ನೇ ನಾನು ಕೊಟ್ಟಿದ್ದೀನಿ. ಸೊ ಫಸ್ಟ್ ಆನ್ಸರ್ ಏನು ಬರೀಬೇಕು? ಎಸ್, ಕಿಸಾನ್ ಆಯಾ, ಪಿತಾಜಿ ಆಯೆ, ಬಬಿತಾ ಆಯಿ, ಸಹೇಲಿಯಾ ಆಯಿ is the right answer.
ಸೆಕೆಂಡಲ್ಲಿ ಅನ್ಯವಚನ ರೂಪಗಳನ್ನು ಬರಬೇಕು. ಇಲ್ಲಿ ಕೂಡ ನಾವು ನಾಲ್ಕು ಪ್ರಶ್ನೆ, ತಲಾ ಒಂದಕ್ಕೆ ಒಂದು ಅಂಕ, ನಾಲ್ಕು ಪ್ರಶ್ನೆ ನಾಲ್ಕು ಅಂಕ ಹಾಕಿದ್ದೀವಿ. ಕಕ್ಷಾ ಕಕ್ಷಾಯೆ, ಕಪಡ ಕಪಡೆ, ಕಲಂ ಕಲ್ಮೆ, ಛಾತಾ ಅಂತ ಇದೆ, ಛಾತಾ ಛಾತಾಯೆ is the right answer. Third ಮೇನಲ್ಲಿ ವಾಕ್ಯಂಕ ಬಹುವಚನ ರೂಪ ಲಿಖಿ ಅಂತ ಇತ್ತು. ಇಲ್ಲಿನೂ ಕೂಡ ನಾಲ್ಕು ಪ್ರಶ್ನೆ ಒಂದು ಅಂಕ. So totally four questions four mark. छात्र बाहर से अंदर आया ಅಂತ ಇದೆ, छात्र बाहर से अंदर आए is the right answer. लड़का पानी लाया ಅಂತ ಇದೆ, लड़के पानी लाए is the right answer. सहेली गई ಅಂತಿದೆ, सहेली गई. बच्चा सोया बच्चे सोए. ಸೊ ಇದು ಏನಾಗಿತ್ತಪ್ಪ ಅಂದರೆ ಆನ್ಸರ್ ಇತ್ತು. ಇನ್ನು ಫೋರ್ತಲ್ಲಿ ನಾವು ಜೋಡ್ಕರ್ ಲಿಖಿ ಅಂತ ಇಲ್ಲಿನೂ ಕೂಡ ನಾಲ್ಕು ಪ್ರಶ್ನೆ, ಸೊ ಪ್ರತಿಯೊಂದಕ್ಕೆ ಒಂದು ಅಂಕ ಹಾಕಿದ್ದೀವಿ. ಅ ತಾಲಿಕಾ ಇದೆ, ಬ ತಾಲಿಕಾ ಇದೆ, ಉತ್ತರ ಇದ್ದಾವೆ. अमित देश की रक्षा करता था, राकेश और राहिल खेलते थे, आरती अच्छी खिलाड़ी थी, रूपा और सलमा सहेलियाँ थी is the answer. ಇನ್ನು ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ಲಿಖಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾಲ್ಕು ಪ್ರಶ್ನೆ, ತಲಾ ಒಂದಕ್ಕೆ ಒಂದು ಅಂಕ, ನಾಲ್ಕು ಪ್ರಶ್ನೆ ನಾಲ್ಕು ಅಂಕ. ಸಿಪಾಯಿ ಕೌನ್ ಥಾ ಅಂತ ಕೇಳಿದ್ದಾರೆ. ಸೊ ಅಮಿತ್ ಸಿಪಾಯಿ ಥಾ. ದೇಶ್ ಕಿ ರಕ್ಷಾ ಕೌನ್ ಕರ್ತಾ ಥಾ ಅಂತ ಇದೆ, ಅಮಿತ್ ದೇಶ್ ಕಿ ರಕ್ಷಾ ಕರ್ತಾ ಥಾ. ಝೂಲಾ ಕೌನ್ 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 ಝೂಲ್ತಿ ಥಿ ಅಂತ ಇದೆ, ರೂಪಾ ಅವ್ರ ಸಲ್ಮಾ ಝೂಲಾ ಝೂಲ್ತಿ ಥಿ is the answer. ಇಪ್ಪತ್ತನೇ ಪ್ರಶ್ನೆ, ದಾದಿ ಕಿ ಲಾಡಲಿ ಕೌನ್ ಥಿ ಅಂತ ಇದೆ, ದಾದಿ ಕಿ ಲಾಡಲಿ ಆರ್ತಿ ಥಿ ಅಂತ ಇತ್ತು. ಸೊ ನಾವು ಹೊಸದಾಗಿ ಏನು ಮಾಡಿದ್ವಿ, ಪ್ರಶ್ನೆಗಳ ವಿಶ್ಲೇಷಣೆಯನ್ನು ಕೂಡ ಹಾಕಿದ್ದೀವಿ. ಸೊ ಭಾಳ ಜನ ಕೇಳಿದರು, ಸರ್ ನಮಗೆ ವಿಶ್ಲೇಷಣೆ ಕಾಪಿ ಕೊಡಿ ಅಂತಂದಾಗ, ಸೊ ಇಲ್ಲಿನೂ ಕೂಡ ನಾವೇನು ಮಾಡಿದ್ದೀವಿ, ಪ್ರಶ್ನೆ ಸಂಖ್ಯೆ ಇದ್ದಾವೆ, ಪಾಠ ನಾಮಿದೆ, ಉದ್ದೇಶ, ಇದನ್ನು ನಿರ್ದಿಷ್ಟ ಅಥವಾ ಉಪ ಉದ್ದೇಶ ಅಂತೀವಿ, ಅಂಕ, ಪ್ರಶ್ನೆ ಸ್ವರೂಪ, ಕಠಿಣತೆ, ಸಮಯ. ಸೊ ಫಸ್ಟ್ ಕ್ವಶನು ಆಯಾ ಆಯೆ ಆಯಿ ಆಯಿ. ಸೊ ಉದ್ದೇಶ ಅದು ಸ್ಮರಣದಿಂದಿತ್ತು, ನಿರ್ದಿಷ್ಟ ವಾಕ್ಯ ಬನಾನ ಇತ್ತು. ಅಂಕ ಒಂದು, ಪ್ರಶ್ನೆ ಸ್ವರೂಪ ಅತಿ ಲಘು ಉತ್ತರ ಇದೆ, ಕಠಿಣತೆಯ ಮಟ್ಟ ಸರಳ ಇದೆ, ಉತ್ತರಿಸಲು ತೆಗೆದುಕೊಳ್ಳೋ ಸಮಯ ಎರಡು ನಿಮಿಷ. ಅಂದರೆ ಏನಿದು ಫಾರ್ಟಿ ನಿಮಿಷ ಇತ್ತು. ಸೊ ಟೋಟಲ್ ಇಪ್ಪತ್ತು ಕ್ವಶನ್ಸ್ ಇದ್ದಾವೆ. ಹೀಗಾಗಿ ಪ್ರತಿಯೊಂದಕ್ಕೂ ಎರಡು ನಿಮಿಷಗಳನ್ನು ನಾವೇನು ಮಾಡಿದ್ದೀವಿ, ಕೊಟ್ಟಿದ್ದೀವಿ. ಇದು ಪ್ರಶ್ನೆಗಳ ವಿಶ್ಲೇಷಣೆಯನ್ನು ಕೂಡ ನಾವೇನು ಮಾಡಿದ್ದೀವಿ, ಹಾಕಿದ್ದೀವಿ. ಅದು ಕೂಡ ನಿಮಗೆ ಯೂಸ್ ಆಗ್ತದೆ. ಸೊ ಈ ಥರನಾಗಿರ್ತಕ್ಕಂಥ ಪಿ ಡಿ ಎಫ್ಗಳನ್ನು ನಿಮಗೆ ಬೇಕಾಗಿತ್ತಂದರೆ ಜಸ್ಟ್ ನೀವೇನು ಮಾಡಬೇಕು, double nine six four zero five zero seven five ನೈನ್ಗೆ ಮೆಸೇಜ್ಗಳನ್ನು ಮಾಡಿ ಅವುಗಳನ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಸೊ ಸಿಗುವ ಮತ್ತೆ ಹೊಸ ವಿಡಿಯೋದಲ್ಲಿ. Until take care, bye.